Basic English grammar with Kannada. Welcome, ಸ್ವಾಗತ. ನಮಸ್ಕಾರ ಮಿತ್ರರೇ, Learn English with ಕನ್ನಡಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮೂಲ ಇಂಗ್ಲಿಷ್ ವ್ಯಾಕರಣ ಕಲಿಯೋಣ. ಇದು ನಿಮ್ಮ ಮಾತು ಮತ್ತು ಬರವಣಿಗೆಯನ್ನು ಸರಿಯಾಗಿ ಮಾಡಲು ಸಹಾಯ ಮಾಡುತ್ತದೆ. Why you are here? ನೀವು ಇಲ್ಲಿ ಇರುವುದಕ್ಕೆ ಕಾರಣ? If you want to improve your grammar, speak confidently and avoid common mistakes, so you are here in the right place. ನೀವು ನಿಮ್ಮ ವ್ಯಾಕರಣವನ್ನು ಉತ್ತಮಗೊಳಿಸಲು, ಆತ್ಮವಿಶ್ವಾಸದಿಂದ ಮಾತಾಡಲು ಮತ್ತು ಸಾಮಾನ್ಯ ತಪ್ಪುಗಳನ್ನು ತಪ್ಪಿಸಲು ಬಯಸಿದರೆ ನೀವು ಸರಿಯಾದ ಸ್ಥಳದಲ್ಲಿದ್ದೀರಿ. Today's lesson, what is grammar? ಇಂದಿನ ಪಾಠ, ವ್ಯಾಕರಣ ಎಂದರೇನು? Easy learning promise. English grammar in an easy to understand way. By the end of this video, you will have a strong foundation in English grammar and be able to use it with confidence. ಸುಲಭ ಕಲಿಕೆಯ ಭರವಸೆ. ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಇಂಗ್ಲಿಷ್ ವ್ಯಾಕರಣ. ಈ ವಿಡಿಯೋ ಮುಗಿಯುವ ಹೊತ್ತಿಗೆ ನೀವು ದೃಢವಾದ ವ್ಯಾಕರಣದ ನೆಲೆಯನ್ನು ಹೊಂದಿ ಆತ್ಮವಿಶ್ವಾಸದಿಂದ ಬಳಸುವಷ್ಟು ಪರಿಣಿತಿ ಪಡೆಯುತ್ತೀರಿ. Watch till the end. Make sure to watch till the end because every point is important. ಕೊನೆಯವರೆಗೆ ನೋಡಿ. ಕೊನೆಯವರೆಗೆ ನೋಡಲು ಮರೆಯಬೇಡಿ, ಪ್ರತಿಯೊಂದು ಅಂಶವೂ ಮುಖ್ಯ. Start with a question. Before we start learning, let us answer a simple question. What is grammar? ಪ್ರಶ್ನೆಯಿಂದ ಪ್ರಾರಂಭಿಸೋಣ. ನಾವು ಕಲಿಯಲು ಪ್ರಾರಂಭಿಸುವ ಮೊದಲು ಒಂದು ಸರಳ ಪ್ರಶ್ನೆಗೆ ಉತ್ತರಿಸೋಣ. ವ್ಯಾಕರಣ ಎಂದರೆ ಏನು? Definition of grammar. Grammar is the set of rules that help us form correct sentences to in English. It includes words, sentence structure, tenses and punctuations. ವ್ಯಾಕರಣದ ವ್ಯಾಖ್ಯಾನ. ವ್ಯಾಕರಣ ಎಂದರೆ ಸರಿಯಾದ ವಾಕ್ಯಗಳನ್ನು ರಚಿಸಲು ಸಹಾಯ ಮಾಡುವ ನಿಯಮಗಳ ಸಮೂಹ. ಇದರೊಳಗೆ ಪದಗಳು, ವಾಕ್ಯ ರಚನೆ, ಕಾಲಗಳು ಮತ್ತು ವಿರಾಮ ಚಿಹ್ನೆಗಳು ಒಳಗೊಂಡಿವೆ.
Why grammar matters? Without grammar, our sentences would be confusing. Imagine saying, "She go school yesterday." The correct way is, "She went to school yesterday." ವ್ಯಾಕರಣವು ಏಕೆ ಮುಖ್ಯ? ವ್ಯಾಕರಣವಿಲ್ಲದೆ ನಮ್ಮ ವಾಕ್ಯಗಳು ಗೊಂದಲಕಾರಿಯಾಗಿರುತ್ತದೆ. ನೀವು ಹೀಗೆ ಹೇಳಿದ್ದೀರಾ ಎಂದು ಕಲ್ಪಿಸಿ, "She go school yesterday." ಇದು ತಪ್ಪಾದ ವಾಕ್ಯ. ಸರಿಯಾದ ರೀತಿಯಲ್ಲಿ ಹೇಳುವುದಾದರೆ, "She went to school yesterday." Signing off. Thank you for watching. Wait for our next video. ವಿದಾಯ ಹೇಳುತ್ತಾ, ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ.